ನಮಸ್ಕಾರ. ನಮ್ಮ ಇಂದಿನ ವಿಷಯ ಹಿಂದೂ ಮಹಾಸಾಗರದಲ್ಲಿ ಭೂಮಿಯ ಗುರುತ್ವದ ತಗ್ಗು. ಭೂಮಿಯ ವಿವಿಧ ಕಡೆ ಗುರುತ್ವದ ಆಕರ್ಷಣೆ ಮೌಲ್ಯವನ್ನು ಪ್ರತಿಫಲಿಸುವ ಅಥವಾ ಪ್ರತಿನಿಧಿಸುವ ಕಾಲ್ಪನಿಕ ಮೇಲ್ಮೈಯನ್ನು ಜಿಯಾಯ್ಡ್ ಅಂತ ಕರೀತಾರೆ. ಭೂಮಿಯ ಮೇಲೆ ಗುರುತ್ವದ ಪ್ರಭಾವ ಎಲ್ಲ ಕಡೆ ಒಂದೇ ಆಗಿದ್ದರೆ ಜಿಯಾಯ್ಡು ಚೆಂಡಿನಂತೆ ಗೋಳಾಕಾರದಲ್ಲಿ ಇರ್ತದೆ. ಆದರೆ ಭೂಮಿನಲ್ಲಿ ಎಲ್ಲ ಜಾಗಗಳಲ್ಲೂ ಎಲ್ಲ ಪ್ರದೇಶಗಳಲ್ಲೂ ಗುರುತ್ವ ಒಂದೇ ರೀತಿಯಲ್ಲಿ ಇಲ್ಲ. ಆದ್ದರಿಂದ ಗುರುತ್ವವನ್ನು ಪರಿಗಣಿಸಿ ಭೂಮಿಯ ಒಂದು ಚಿತ್ರಣವನ್ನು ನಾವು ತೆಗೆದುಕೊಂಡ್ರೆ ಅದು ದುಂಡಾದ ಗೋಳದಂತೆ ಇರದೆ ಒಂದು ಆಲೂಗಡ್ಡೆಯ ರೀತಿಯಲ್ಲಿ ಅಸಮವಾಗಿ ಕಾಣಿಸ್ಕೊಳ್ಳುತ್ತೆ. ಭಾರತದ ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರದ ಬಹಳ ವಿಶಾಲವಾದ ಪ್ರದೇಶದಲ್ಲಿ ಗುರುತ್ವ ಇತರ ಕಡೆ ಇರೋದಕ್ಕಿಂತಲೂ ಕಡಿಮೆ ಇದೆ ಅಂತ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಡಚ್ ಮೂಲದ ಭೂವಿಜ್ಞಾನಿ ಫಿಲಿಕ್ಸ್ ಎಟ್ರಿಯಾನಸ್ ವೆನಿಂಗನ್ ಅಂತ ಗುರುತಿಸ್ತಾನೆ. ಭೂಮಿಯ ಮೇಲೆ ಗುರುತ್ವದ ತೀವ್ರತೆ ಅಳೆಯೋದಕ್ಕೆ ಹೊರಟಾಗ ಈ ವ್ಯತ್ಯಾಸಗಳು ಆತನಿಗೆ ಕಂಡುಬರ್ತವೆ. ಭೂಮಿ ಸಂಪೂರ್ಣವಾಗಿ ನೀರಿನಿಂದ ಮುಚ್ಚಲ್ಪಟ್ಟಿದ್ರೆ ಈ ಪ್ರದೇಶದಲ್ಲಿ ನೀರಿನ ಮಟ್ಟ ಮತ್ತು ಇತರ ಕಡೆ ಇರುವ ಮಟ್ಟಕ್ಕಿಂತ ನೂರು ಮೀಟರ್ ಕೆಳಗಿರ್ತಾ ಇತ್ತು ಅನ್ನೋ ಹೋಲಿಕೆಯಲ್ಲಿ ಇದನ್ನು ವಿವರಿಸಲಾಗುತ್ತೆ. ಇದನ್ನು ಭೂವಿಜ್ಞಾನಿಗಳು Indian Ocean Geoid Low ಅಂತ ಕರೆದಿದ್ದಾರೆ. ಅಂದರೆ ಹಿಂದೂ ಮಹಾಸಾಗರದಲ್ಲಿ ಕಾಣಿಸುವ ಗುರುತ್ವದ ತಗ್ಗು, ಕುಳಿ ಅಥವಾ ತಗ್ಗು ಪ್ರದೇಶ ಅಂತ ಅರ್ಥ. ಇದನ್ನು ಒಂದು ರೀತಿಯಲ್ಲಿ ನಾವು ಗುರುತ್ವದ ತಗ್ಗು ಕುಳಿ ಅಂತ ಕರೆಯೋದು ಸಾಧ್ಯ. Indian Ocean Geoid Low ಅಂದರೆ ಹಿಂದೂ ಮಹಾಸಾಗರದ ವಿಶಾಲ ಪ್ರದೇಶದಲ್ಲಿ ಗುರುತ್ವದ ಮಟ್ಟ ಇತರ ಕಡೆ ಅಳೆದಿರುವ ಮಟ್ಟಕ್ಕಿಂತ ಏಕೆ ಕಡಿಮೆ ಇದೆ ಅನ್ನೋದಕ್ಕೆ ಕಾರಣವನ್ನು ಹುಡುಕೋದಕ್ಕೆ ಯತ್ನಿಸಿ ಭೂವಿಜ್ಞಾನಿಗಳು ಹಲವಾರು ವಿವರಣೆಗಳನ್ನು ನೀಡಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಆತ್ರೇಯಿ ಘೋಷು ಮತ್ತು ದೇವಂಜನ್ ಪಾಲ್ ಅವರು ಇನ್ನೊಂದು ವಿವರಣೆಯನ್ನು ನೀಡಿದ್ದಾರೆ. ಇವರ ಪ್ರಕಾರ ಭೂಮಿಯ ಮೇಲ್ಮೈ ಗಟ್ಟಿಯಾದ ತೊಗಟೆ ಅಂದರೆ ಕ್ರಸ್ಟು ಹಲವಾರು ಶಿಲಾಫಲಕಗಳಿಂದಾಗಿದೆ. ಆರಂಭದಲ್ಲಿ ಎಲ್ಲ ಶಿಲಾಫಲಕಗಳು ಒಟ್ಟಿಗೆ ಇದ್ವು. ನಂತರ ಒಂದರಿಂದ ಇನ್ನೊಂದು ದೂರ ಸರಿಯತೊಡಗಿ ಹಲವಾರು ಖಂಡಗಳಾಗಿ ಬದಲಾದವು. ಎರಡು ಕೋಟಿ ವರ್ಷಗಳ ಹಿಂದೆ ಭಾರತವನ್ನು ಹೊಂದಿರುವ ಈಗಿನ ಭೂಫಲಕ ಮತ್ತು ಮಧ್ಯ ಏಷ್ಯಾದ ನಡುವೆ ತೆಥಿಸ್ ಎನ್ನುವ ಒಂದು ದೊಡ್ಡ ಸಾಗರ ಇತ್ತು. ಭಾರತದ ಭೂಫಲಕ ಉತ್ತರಕ್ಕೆ ಸರಿದಂತೆ ತೆಥಿಸ್ ಸಾಗರದ ನೆಲ ಅಂದರೆ ಕೆಳಗಿನ ಭಾಗ ಭೂಮಿಯ ಕವಚ ಮ್ಯಾಂಟಲ್ ಒಳಗೆ ತಳ್ಳಲ್ಪಡ್ತು. ಆಗ ಆಫ್ರಿಕಾ ಖಂಡದ ಕಡೆಯಿಂದ ಕವಚದಲ್ಲಿದ್ದ ಕಡಿಮೆ ಸಾಂದ್ರತೆಯ ಕಲ್ಲಿನ ರಸ ಸೇರಿಸಲ್ಪಡ್ತು. ಇದರಿಂದ ಈ ಪ್ರದೇಶದಲ್ಲಿ ಭೂಮಿಯ ಗುರುತ್ವದ ಬಲ ಕುಗ್ಗಿತು ಅಂತ ಇವರು ವಾದ ಮಾಡಿದ್ದಾರೆ. ಈ ವಿವರಣೆ ಇತರ ವಿಜ್ಞಾನಿಗಳು ಈ ವಿವರಣೆಯನ್ನು ಇತರ ವಿಜ್ಞಾನಿಗಳು ಸಂಪೂರ್ಣವಾಗಿ ಒಪ್ಪದೆ ಇಂತಹುದೇ ಇತರ ಗುರುತ್ವ ಸಂಗತಿಗಳಿಗೆ ಇದು ಉತ್ತರ ನೀಡೋದಿಲ್ಲ ಅಂತೇಳಿ ಪ್ರತಿಯಾಗಿ ವಾದವನ್ನು ಮಾಡಿದ್ದಾರೆ. ಆದ್ದರಿಂದ ಹಿಂದೂ ಮಹಾಸಾಗರದಲ್ಲಿ ಆದ್ದರಿಂದ ಹಿಂದೂ ಮಹಾಸಾಗರದಲ್ಲಿ ಕಾಣಿಸುವ ಭೂಮಿಯ ಗುರುತ್ವದ ಕುಗ್ಗಿಕೆಗೆ ಕಡಿಮೆ ಇರೋದಕ್ಕೆ ಕಾರಣ ನಮಗೆ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಹೇಳೋದಕ್ಕೆ ಆಗಲ್ಲ.
ಮನುಷ್ಯ ಭೂಮಿಯಲ್ಲೇ ವಿಕಸಿಸಿ ಬುದ್ಧಿವಂತನಾಗಿ ಭೂಮಿಯ ಮೇಲೆ ಅದೆಷ್ಟೋ ವಿಷಯವನ್ನು ತಿಳ್ಕೊಂಡಿದ್ದಾನೆ. ಆದ್ರೂ ಆತ ತಿಳಿದುಕೊಳ್ಳಬೇಕಾದಂಥ ಹಲವಾರು ನೂರಾರು ಸಂಗತಿಗಳು ಹಾಗೆಯೇ ಉಳಿದಿವೆ. ಅದಕ್ಕೆ ಆತ ಸತತ ಪ್ರಯತ್ನ ಮಾಡ್ತಾ ಇದ್ದಾನೆ. ಮುಂದಿನ ವಿಡಿಯೋದಲ್ಲಿ ಭೂಮಿಯನ್ನು ಕುರಿತಾಗಿ ಮನುಷ್ಯ ತಿಳಿದೇ ಇರತಕ್ಕ ಸಂಪೂರ್ಣವಾಗಿ ತಿಳಿದೇ ಇರುವ ಇನ್ನಿತರ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.